ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಒಳಿತು ಕೆಡಕು, ಲಾಭ ಹಾನಿ, ಮಾನ ಅಪಮಾನ, ಕ್ಷೇಮಾದಿಗಳೆಲ್ಲವೂ ಪರಮಾತ್ಮನವು. ಅವನ ಕೃಪೆಯಿಲ್ಲದೆ ಏನೂ ಸಾಧ್ಯವಿಲ್ಲ. ಕಾಯಿ ಬಳ್ಳಿಯಿಂದ ರಸವನ್ನು ಹೀರಿ ಬೆಳೆದರೂ ಬಳ್ಳಿಗೆ ಭಾರವಾಗದಿರುವಂತೆ ನಿನ್ನ ಕೃಪೆಯಿಂದಲೇ ಬೆಳೆಯುತ್ತಿರುವ ನಾನು ನಿನಗೆಂದಾದರೂ ಹೊರೆಯಾಗುವೆನೆ ಎಂದು ಪರಮಾತ್ಮನಲ್ಲಿ ಕೇಳುವ ಅವರು ತಮ್ಮ ಸಮರ್ಪಣಾಭಾವವನ್ನು ವ್ಯಕ್ತಗೊಳಿಸಿದ್ದಾರೆ. ಇಂದಿನ ಮಾತು: ವೀರಶೈವ ಧರ್ಮವು ವಿಶಾಲ ಮನೋಭಾವ ಹೊಂದಿದ ಧರ್ಮವಾಗಿದ್ದು, ಬ್ರಾಹ್ಮಣ, ಕ್ಷತ್ರಿಯ ಮೊದಲಾದ ವರ್ಣಾಶ್ರಮಗಳಲ್ಲಿ ಯಾವುದೇ ವರ್ಣಾಶ್ರಮದ ವ್ಯಕ್ತಿ ಇದ್ದರೂ ಅವರೆಲ್ಲರಿಗೂ ಇಲ್ಲಿ ಬರಲು ಅವಕಾಶ ನೀಡಲಾಗಿದೆ. ಇದರಿಂದಾಗಿ ಇಲ್ಲಿ ಬಂದು ವೀರಶೈವವನ್ನು ಆಚರಿಸುವ ಮಿಶ್ರಶೈವರು ಉತ್ತಮ ಆಚಾರ ವಿಚಾರಗಳನ್ನು ಅಳವಡಿಸಿಕೊಂಡಿರುವುದರ ಜೊತೆಗೆ ನಿತ್ಯ ಅನ್ನದಾನ ಮಾಡುವುದರಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ತೀರ್ಥಯಾತ್ರಾದಿಗಳನ್ನು ಮಾಡುತ್ತಿರುತ್ತಾರೆ. ಆಯಾಮ ಕುಲದ ಆಚಾರದಲ್ಲಿ ಕೂಡ ನಿರತರಾಗಿರುತ್ತಾರೆ. ಇವರು ಗುರುಭಕ್ತಿಯಲ್ಲಿ ಮಗ್ನರು. ಎಲ್ಲ ಜಾತಿಗಳ ಜಾತಿಗತ ಕರ್ಮವನ್ನು ಅನುಸರಿಸುವವರು ಆಗಿರುತ್ತಾರೆ. ಹೀಗೆ ಇವರು ಮಿಶ್ರ ಕರ್ಮಗಳಲ್ಲಿ ನಿರತರಾಗಿರುವುದರಿಂದ ಮಿಶ್ರ ಶೈವರೆನಿಸಿಕೊಳ್ಳುವರು. ಶರಣು ಶರಣಾರ್ಥಿಗಳು.